ಬಸವಣ್ಣನೇ ತಾಯಿ. ಬಸವಣ್ಣನೇ ಪರಮಬಂಧು ಎನಗೆ, ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪರಮಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುವರ ಚರಣಾರವಿಂದಗಳಲ್ಲಿ ವಂದಿಸಿ, ಎನ್ನ ಪರಮಾರಾಧ್ಯ ಸದ್ಗುರು ಮೊದಲಕ್ಕೆ ತಪ್ಪಾಯಿತು ಸಿದ್ಧಾರೂಢ ಪಂಗಳವರನ್ನ ಸ್ಮರಣೆ ಮಾಡಿಕೊಂಡು 12ನೇ ಶತಮಾನದ ಶ್ರೇಷ್ಠ ಮಹಾನುಭಾವಿ ಮಹಾಮಾನವತಾವಾದಿ ಭಕ್ತಿ ಭಂಡಾರಿ ಬಸವಣ್ಣನವರ ಅಡಿದಾವರೆಗಳಲ್ಲಿ ವಂದಿಸಿ, ಸಮಕಾಲೀನ ಶ್ರೇಷ್ಠ ಶರಣೀಯರಲ್ಲಿ ಅಗ್ರಗಣ್ಯರಾದ ವೀರವಿರಾಗಿಣಿ ತತ್ವಶಿಖಾಮಣಿ ಮಹಾದೇವಿಯಕ್ಕನವರ ಅಡಿದಾವರೆಗಳಲ್ಲಿ ವಂದಿಸಿ, ಈ ಜಗತ್ತಿಗೆ ಮಠಾಧೀಶರನ್ನ ನಿರ್ಮಾಣ ಮಾಡಿ ಈ ಸಮಾಜದ ಉದ್ಧಾರಕ್ಕಾಗಿ ಸ್ವಾಮಿಗಳನ್ನ ನಾಡಿಗೆ ಕೊಟ್ಟ ಕಾರಣಿಕ ಪುರುಷರು ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳ ಅಡಿದಾವರೆಗಳಲ್ಲಿ ವಂದಿಸಿ, ತೋಂಟದ ಗದುಗಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ವಂದಿಸಿ, ಶ್ರೀಮಠದ ಒಡೆಯರಾಗಿರತಕ್ಕಂಥ ಲಿಂಗೈಕ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಪಟ್ಟಾಧ್ಯಕ್ಷರ ಅಡಿದಾವರೆಗಳಲ್ಲಿ ವಂದಿಸಿ, ಇವತ್ತಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ಈ ನಾಡಿನ ಶ್ರೇಷ್ಠ ಪರಮ ಪೂಜ್ಯರಲ್ಲಿ ಒಬ್ಬರಾದ ಕನ್ನಡ ಪರ ಹೋರಾಟಗಾರರಾಗಿರತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಾಂತಲಿಂಗ ಮಹಾಸ್ವಾಮಿಗಳ ಪವಿತ್ರ ಪಾದಗಳಲ್ಲಿ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನ ಹೇಳಿ, ಶ್ರೀಮಠದ ಶಿಂದಗಿಯ ಶ್ರೀಗಳ ಸಂಬಂಧಿಕರೂ ಆಗಿರತಕ್ಕಂಥ ಪೂಜ್ಯರಾದ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಂಭುಲಿಂಗ ಪಟ್ಟಾಧ್ಯಕ್ಷರ ಪವಿತ್ರ ಪಾದಗಳಲ್ಲಿ ವಂದಿಸಿ, ಶ್ರೀಮಠವನ್ನ ಬಹಳಷ್ಟು ಬೆಳೆಸಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಿಸಿ ಧಾರ್ಮಿಕತೆಯನ್ನ ನಾಡಿನಾದ್ಯಂತ ಬಿತ್ತರಿಸುತ್ತಿರುವ ಶ್ರೀಮಠದ ಜವಾಬ್ದಾರಿಯನ್ನು ತಲೆಯಲ್ಲಿ ಹೊತ್ತು ಸೇವೆಯನ್ನು ಮಾಡುತ್ತಿರುವ ಹಿರಿಯರಾದ ಶಿವಬಸಯ್ಯ ಆರಾಧ್ಯ ಮಠ ಗುರುಗಳಿಗೂ ವಂದನೆಗಳನ್ನ ಹೇಳಿ, ಈ ಎಲ್ಲ ಕಾರ್ಯಕ್ರಮಗಳ ನಿರೂಪಣೆಯನ್ನು ಮಾಡತಕ್ಕಂಥ GS Bhat ಗುರುಗಳಿಗೂ ವಂದನೆಗಳನ್ನ ಹೇಳಿ, ಈ ಕಾರ್ಯಕ್ರಮದಲ್ಲಿ ಸೇವೆಯನ್ನು ಮಾಡುತ್ತಿರುವ ಶಿವಯೋಗಿ ಹಿರೇಮಠವರಿಗೂ, ಇಲ್ಲಿ ಇರತಕ್ಕಂಥ ಶಾಸ್ತ್ರಿಗಳಿಗೂ, ಹಾಗೆ ನಮ್ಮ ಪ್ರತಿನಿತ್ಯ ಸಂಗೀತದ ಸೇವೆಯನ್ನು ಮಾಡತಕ್ಕಂಥ ಆತ್ಮೀಯರಾದ ಸಂಗಮೇಶ್ ಪಾಟೀಲ್ ಅವರಿಗೂ, ತಬಲಾ ಸಾಥ್ ನೀಡುತ್ತಿರುವ ಆತ್ಮೀಯರಾದ ತೋಟೇಂದ್ರ ಕರಡಕಲ್ ಅವರಿಗೂ, ಈ ಸಮಾರಂಭದಲ್ಲಿ ಸನ್ಮಾನಕ್ಕಾಗಿ ಸನ್ಮಾನಗೊಳ್ಳಲಿರುವ ಸನ್ಮಾನಿತರಿಗೂ, ಇವತ್ತೇ ವಿಶೇಷವಾಗಿ ಇಲ್ಲಿ ಕಲಿತು ಹೋಗಿ ತಮ್ಮ ಬದುಕನ್ನು ಕಟ್ಟಿಕೊಂಡಿರತಕ್ಕಂಥ ಎಲ್ಲ ಶಾಸ್ತ್ರಿಗಳ ಬಳಗಕ್ಕೂ, ಇಲ್ಲಿ ಕೂಡಿರ್ತಕ್ಕಂಥ ತಮ್ಮೆಲ್ಲ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನ ಹೇಳಿ, ಆತ್ಮೀಯರೇ, ಪುಣ್ಯಾತ್ಮರೇ, ಸಿಂದಗಿ ಮಠದೊಳಗ ಪ್ರತಿ ವರ್ಷ ಸ್ಮರಣೋತ್ಸವ ಕಾರ್ಯಕ್ರಮ ನಡೀತದ. ಆ ಕಾರ್ಯಕ್ರಮದೊಳಗ ನೀವೆಲ್ಲ ಭಾಗಿಯಾಗಿ ಪ್ರವಚನವನ್ನು ಕೇಳೋದು, ದಾಸೋಹವನ್ನು ಮಾಡೋದು, ಇಲ್ಲಿ ಬೇಕಾಗಿರತಕ್ಕಂಥ ಎಲ್ಲ ಕಾಣಿಕೆಗಳನ್ನು ಕೊಡೋದು, ತಾವೆಲ್ಲ ಅದರ ಜೊತೆಗೆ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಬಂದಿದ್ದೀರಿ. ಅದರ ಜೊತೆಗೆ ಆರೆಂಟು ದಿನಗಳ ಪರ್ಯಂತರವಾಗಿ ನಿರಂತರವಾಗಿ ಮಹಾತ್ಮರ ಕೆಲವೊಂದು ಪ್ರಸಂಗಗಳನ್ನ, ನಮ್ಮೆಲ್ಲರ ಬದುಕಿಗೆ ಬೇಕಾಗಿರತಕ್ಕಂಥ ಕೆಲವೊಂದು ಸೂತ್ರಗಳನ್ನ ತಾವೆಲ್ಲ ಕೇಳ್ತಾ ಇದ್ದೀರಿ. ಕೇಳಬೇಕು ಮನುಷ್ಯ. ಕೇಳೋದ್ರಿಂದ ನಮ್ಮ ಬುದ್ಧಿ ಬದಲಾವಣೆ ಆಗ್ತದೆ. ಈ ಪ್ರವಚನ ಅಷ್ಟೇ ಅಲ್ಲ, ಮನೆಯೊಳಗೆ ಹಿರಿಯರ ಮಾತು ಕೇಳುವುದು, ಪ್ರವಚನವೂ ಕೇಳಬೇಕು. ಮನುಷ್ಯ ಬದಲಾಗಬೇಕಾಗಿತ್ತು ಅಂತಂದ್ರೆ ಒಳ್ಳೆಯ ಮಾತುಗಳಿಂದ, ಒಳ್ಳೆಯ ಸೂತ್ರಗಳಿಂದ ಮಾತ್ರ ಬದಲಾಗುತ್ತಾನೆ ಮನುಷ್ಯ. ಹೆಂಗ ಕೇಳಬೇಕ್ರಿ? ಪ್ರವಚನ ಇಲ್ಲಿ ಕೇಳಾಕ ಬಂದಿರ್ತೀವಲ್ಲ, ಒಂದ್ ತಾಸು ತನಕ ನಾವಿಲ್ಲಿ ಪ್ರವಚನ ಕೇಳ್ತೀವಿ. ಒಂದ್ ತಾಸು ತನಕ ಪ್ರವಚನ ಹೆಂಗ್ ಕೇಳ್ಬೇಕಂದ್ರ, ಮಹಾತ್ಮರ ನುಡಿಮುತ್ತುಗಳನ್ನು ಹೆಂಗ ಕೇಳ್ಬೇಕಂತಂದ್ರ ಬಹುತೇಕ ನಮ್ಮ ಜೀವನವೇ ಉದ್ಧಾರ ಆಗಿರ್ಬೇಕು, ಹಂಗ ನೆನಪಿಟ್ಟುಕೊಂಡು ಕೇಳಬೇಕು. ಅದ್ರ ಜೊತೆಗೆ ಮನಸ್ಸನ್ನ ಕೈಯಾಗಿ ಹಿಡ್ಕೊಂಡು ಕೇಳಬೇಕು. ಎಲ್ಲರ ಹಾದಿಗಿದಿ ನಿನ್ನ ನೋಡ್ಬೇಕರ ಅನ್ಬೇಕದಕ್ಕ, ಯಾಕಂದ್ರೆ ಅದು ಬಹಳ ಕೆಟ್ಟ ಇರ್ತದ ಮನಸ್ಸ. ನಿಮ್ಮನ್ನು ಮನೆಯಿಂದ ಕರ್ಕೊಂಡು ಬರ್ತದ, ಇಲ್ಲಿ ಕುಂಡಿಸ್ತದ, ಎಲ್ಲರೂ ಹೋಗ್ಬಿಡ್ತದ. ಮತ್ತ ಯಾವಾಗ ಜೈಮಂಗಲ ಅಂದ್ಕೊಳ್ಳಿ ಮತ್ತೆ ಓಡಿ ಬರ್ತದ, ಅದು ಓಡಿ ಬಂದು ನಿಮ್ಮನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತದ. ಕೇಳೋದು ಹೆಂಗಂತಂದ್ರ ಮನಸ್ಸು ಕೊಟ್ಟು ಕೇಳೋದು, ಲಕ್ಷ್ಯ ಕೊಟ್ಟು ಕೇಳೋದು. ಅಂದ್ರ ನಾ ಏನು ಹೇಳಾಕತ್ತೀನಿ ಅನ್ನೋದು ತಿಳಿತದ. ಕೆಲವೊಬ್ರು ಹೆಂಗ್ ಕೂತಿರ್ತಾರ ಪ್ರವಚನ ಕೇಳಾಕ, ನನ್ನ ನೋಡ್ತಿರ್ತಾರ ಅವರು, ಎರಡು ಕಣ್ಣು ಈ ಕಡೆನೇ ಇರ್ತದ. ಆ ನಂತರ ಪ್ರವಚನ ಮುಗುದ್ದಿಂದ ಏನ್ ಹೇಳಿದ್ರು ಅಂತಂದ್ರ ಯಾರು ಹೇಳಿದ್ರು ಅಂತಾರ ಅವ್ರು. ಮತ್ತೆ ಇಲ್ಲಿ ಮುಂದೆ ಕೂತವನು ಹೇಳನಲ್ಲ ನಿಮಗ ಪ್ರವಚನ ಕೇಳೇ ಇಲ್ಲ. ಯಾಕಂದ್ರ ಮನಸ್ಸ ಇಲ್ಲಿ ಇಲ್ಲ ಇಲ್ಲ, ಅದು ಎಲ್ಲಿ ಹೋಗಿತ್ತೋ ಹೋಗಿತ್ತದು. ಇದನ್ನು ಹಿಡಿಯೋದು ಬಹಳ ಕಷ್ಟ. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ದ, ಚಂಚಲಂ ಹಿಮಣಃ ಪ್ರಮಾತಿ ಬಲವದೃಢಂ ತಸ್ಯಾಹಂ ಮಣ್ಣೆ ವಾಯೋರೀವ ಸುದುಷ್ಕರಂ. ಇದನ್ನು ಕಟ್ಟಿ ಹಾಕೋದು, ಇದನ್ನು ಹಿಡ್ಕೊಂಡು ಕುಂಡ್ರೋದು ಬಹಳ ಕೆಟ್ಟ, ಬಹಳ ಕಷ್ಟ. ಇದು ಒಳ್ಳೆ ಟೈಮ್ಗಳು ಕೈ ಕೊಡ್ತದ ನಿಮ್ಮಂತ. ಪ್ರವಚನ ಕೇಳಕ್ ಕುಂತಾಗನ ಇಲ್ಲಿ ಕುಂಡ್ರಕ್ ಒಲ್ಲೆ ಅಂತದ, ಮತ್ತದ ಪೂಜಾ ಕುಂತಾಗ ಅದನ್ನ ಹಿಡಬೇಕಂತ ಪ್ರಯತ್ನ ಮಾಡ್ರಿ ಆಗು ಅಲ್ಲಿ ಅಂತದ. ಏನ್ ನೋಡಿದ ಕೆಲಸ ಸುಮ್ಕೊಂಡಿರ್ತದ. ಮತ್ತೆ ಯಾರ್ದಾರ ಮಾತಾಡುವ ಒಳಗೆ ಓಡಿ ಬಂದು ಯಾರು ಯಾರ್ದಾರ ಸುದ್ದಿ ಮಾತಾಡುವಾಗ ಯಾರು ಇಲ್ಲೇ ಬಂದು ಕೂಡಿರ್ತದ. ಪ್ರವಚನ ಪೂಜಾ ಅಂತಂದ್ರೆ ವಲ್ಯ. ಅದಕ್ಕೆ ಬಸವಣ್ಣವರಂದ್ರು, ಅಲಗಿನ ಮನೆಯ ನೇರಬಹುದು, ಹುಲಿಯ ಬಿಲವ ಹೋಗಬಹುದು, ಸಿಂಹದ ಕೊರಳು ನೇತಾಡಬಹುದು, ಮನಸಹಿತವಾಗಿ ಒಂದರಗಳಿಗೆ ನಿಮ್ಮ ಮುಂದೆ ಕುಳ್ಳಿರೆಂದರೆ ಕುಳ್ಳಿರಲಾಗದು ಕೂಡಲ ಸಂಘ. ಹೇಳ್ತಂದ ಹೇಳ್ತದ ಮನಸ್ಸು ಹೇಳ್ತದ ಅಂತದು. ಇನ್ನ ಸಿಂಹದ ಕೊಳ್ಳಾಗ ಜೋಕಾಲಿ ಆಡಂದ್ರ ಆಡ್ತಾನಂತ, ಮತ್ತೆ ಆಡಕ ಬರಂಗಿಲ್ಲ, ಸುಮ್ಮ ವಚನ ಬರ್ದಾರ ಅವ್ರು. ಅಂದ್ರ ಅಷ್ಟು ಕಠಿಣ ಅಂತ ಮನಸ್ಸು ಹಿಡ್ಕೊಂಡು ಕೊಂಡ್ರೋದು. ಸಿಂಹಿಗೆ ಮೀಸಿರ್ತಾವಲ್ರಿ ಉದ್ದನು, ಅವತರನ್ನ ಎರಡತ್ರನ ತಗೊಂಡು ತಳಗ ಅವತರನ್ನ ಗಂಟು ಕಟ್ಟಿ ಅದರಾಗ ಕೂತು ಜೋಕಾಲಿ ಆಡೋದು. ಅಟ್ರೊಳಗ ನಿಮ್ಮನ್ನ ನಾಷ್ಟ ಮಾಡಿ ಬಿಡ್ತೈತೆ ಅದು ಹುಲಿ. ಅದಕ್ಕೆ ಕೇಳ್ತೈತ್ರಿ ಸಿಂಹ.
ಅಲಗಿನ ಮನೆಯ ನೇರಬಹುದು, ಹರಿತಾದ ಕತ್ತಿಯನ್ನ ಅದರ ಚೂಪಿದ್ದದ ಮ್ಯಾಲ ಮಾಡಿಟ್ಟು ಅದರ ಮ್ಯಾಗ ನಡಿಬಹುದು. ಅಲಗಿನ ಮನೆಯ ನೇರಬಹುದು, ಹುಲಿಯ ಬಿಲವ ಹೋಗಬಹುದು, ಹುಲಿ ಗುಹೆಯೊಳಗೆ ಹೋಗಿ ಬರಬಹುದು. ಆದ್ರ ಮನಸ್ಸು ಹಿಡ್ಕೊಂಡು ಒಂದು ಅರ್ಧ ಗಳಿಗೆ ಕುಂಡ್ರಂದ್ರ ಆಗೋದಿಲ್ಲ ನೋಡ್ರಿ ಸ್ವಾಮಿ ನಮಗ. ಮನಸ್ಸು ಹಿಡ್ಕೊಂಡು ಅರ್ಧ ಗಳಿಗೆ. ಅದಕ್ಕೆ ಒಬ್ರು ಬರ್ದಾರ, ತಡೆಯಲಾಗದು ತನಗಗಣಿತ ವಿಷಯದೊಳೆಡೆಯಾಡುವತಿ ಚಪಲತೆಯ ಚಿತ್ತವನ್ನು. ಈ ಮನಸ್ಸನ್ನು ತಡೆ ಹಿಡಿ ಅಂತಂದ್ರೆ ನನಗಾಗಂಗಿಲ್ಲ ಅಂತಾರ ಶ್ರೀಮನ್ ನಿಜಗುಣ ಶಿವಯೋಗಿಗಳು. ಹಂಗ ಹೆಂಗ್ ಕೇಳಬೇಕು ಅಂತಂದ್ರೆ ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಇದನ್ನ ಕೇಳೋದ್ರಿಂದ ಏನಾಗ್ತದೆ ರೀ ಸ್ವಾಮಿ? ಬಹಳ ಮಂದಿ ಹೇಳ್ತಾರ ಪುರಾಣ ಕೇಳಬೇಕು, ಪ್ರವಚನ ಕೇಳಬೇಕು ಅಂತಾರ. ಇದನ್ನ ಕೇಳೋದ್ರಿಂದ ಏನಾಗ್ತದ ಅಂತಂದ್ರೆ ಏನ್ ದೊಡ್ಡ ಬಂಗಾರ ಬೆಳ್ಳಿ ಸಿಗುದಿಲ್ರಿ ಅವ. ಏನಾಗ್ತದ ಅಂತಂದ್ರ ನಮ್ಮ ಬದುಕಿಗೆ ಬೆಳಕಾಗ್ತದ ಮಹಾತ್ಮರ ಮಾತುಗಳು. ಯಾವ್ಯಾವ ಮಾತುಗಳು ಯಾರ್ಯಾರಿಗೆ ಹೆಂಗೆಂಗ ತಲೆಯೊಳಗ ಒಳ್ಳೆಯದನ್ನು ಮಾಡ್ತಾವೆ ಹೇಳಲಿಕ್ಕೆ ಬರೋದಿಲ್ಲ. ಒಳ್ಳೆ ರೀತಿಯಿಂದ ಕೇಳುವ ನಿಜಗುಣರು ಬರೀತಾರ, ಹೆಂಗ್ ಕೇಳ್ಬೇಕಂದ್ರ ನೆರೆ ಕೇಳು. ನೆರೆ ಕೇಳು ಅಂದ್ರ ಚೆನ್ನಾಗಿ ಕೇಳು. ಏನು ಬಂದು ಕೂತರಿಲ್ಲ ಇಲ್ಲೇ, ಚಂದ ಕೇಳಬೇಕು. ಬ್ಯಾರೆ ಸುದ್ದಿ ಒಂದ್ ಈಟು ಮಾತಾಡಬಾರದು. ನಮ್ಮ ಹೋಗ ಹಂಗಿಲ್ಲ, ನಾ ಇಲ್ಲಿ ಒದರಂಗ ಒದರ್ತಿರ್ತಾನ. ಹಂಗ ಯಾರು ಒಬ್ರು ಬಂದ್ರ, ಇಲ್ಲಿ ಬಾ ಇಲ್ಲಿ, ಎಲ್ಲರ ಯಾಕೆ ಬರ್ತಾವ ಆಕಿ, ನೀವು ಸುಮ್ಕೊಂಡ್ರ ಅಯ್ಯವ್ವ. ಇಲ್ರಿ ಸ್ವಾಮಿ, ನಮ್ಮ ಓಣ್ಯಾನ ಕದ ಹಾಕಿ, ನಮ್ಮ ಮಗ್ಗಲ್ದವ್ರದಾರ ಅವರು, ಅವ್ರು ಇಲ್ಲೇ ನಮ್ಗೆ ಕರೆದು ಕೊಂಡ್ರಸ್ಕೋಬೇಕು. ನೀವು ಹಂಗಂದ್ರ ಹೆಂಗ 4 ದಿವಸ ಇರ್ತೀರಿ ಹೋಗ್ತೀರಿ, ಮುಂದ ಅವ್ರು ನಾವು ಕೂಡ ಇಲ್ಲೇ ಇರೋರು ನೀವು. ಅದಕ್ಕೆ ಅವ್ರು ಬಂದ್ರಂದ್ರ ಹುಡುಕಾಡಿ ಬಾ ಅನ್ಬೇಕು. ಅವರು ನಿಮ್ಮ ಹತ್ತಕ್ಕೆ ಬರ್ಬೇಕಾದ್ರ, ಅಲ್ಲಿಂದ ನಿಮ್ಮ ಹತ್ತಕ್ಕೆ ದಾಟಿ ಬರ್ಬೇಕಾದ್ರೆ ಯಾರಿಗೆ ಕಾಲು ಬಡಿತದ, ಯಾರಿಗೆ ಕೈ ಬಡಿತದ, ಯಾರಿಗೆ ತಿಮ್ಮದ್ ಬರ್ತಾಳ, ಯಾರಿಗೆ ಹೆಂಗ್ ಮಾಡಿ ಬರ್ತಾಳ, ಅಟ್ರೊಳಗ ಕಾಣ್ತತಿಲೋ ಅಥವಾ ಒಬ್ಬಕ್ಕೆ ಒಬ್ರು ಬಂದು ಇಲ್ಲಿ ಕುಂಡಿರ್ಬೇಕಾದ್ರೆ 10 ನಿಮಿಷ ಪ್ರವಚನ ಬಂದು. ಕಾರಣ ಏನು ಅಂತಂದ್ರ ಅದು ಇದು ಏನು ಮಾತಾಡಬಾರ್ದ್ರಿ. ಪ್ರವಚನ ಕೇಳುವಾಗ ಸುಮ್ಮನೆ ಕುಂತು ಪ್ರವಚನ ಕೇಳ್ಬೇಕು. ಅದಕ್ಕೆ ಅವ್ರು ಏನಂತಾರೆ, ನೆರೆ ಕೇಳು, ಕೇಳುವುದಾದ್ರೆ ಚಂದ ಕೇಳ, ಇಲ್ಲಾಂದ್ರೆ ಸುಮ್ಮನೆ ಕುಂಡ್ರು ಕೆಲಸ ಆಗ್ತಾವ ನಾಲ್ಕು. ಇಲ್ಲಿ ಬಂದು ಮಂದಿ ಸುದ್ದಿ ಮಾತಾಡ್ಕೊಂಡಿರೋದ್ರಾಗ ಅರ್ಥ ಏನದ ರೀ? ಮತ್ತೆ ಇಲ್ಲಿ ಬಂದು ಕುಂಡ್ರದ್ರೆ ಇಬ್ರು ಅವ್ರ ಅದಕ್ಕೆ ಅಲ್ಲಿ ಅವ್ರು ಇಲ್ಲಿ ಅವ್ರು ತಮ್ಮ ಮನೆ ಸಮೀಪದವ್ರು ಸಮೀಪದವ್ರು ಕೂಡ್ಕೊಂಡಿರೋದು. ಕೂಡ್ ಕುಂತ ನಾ ಇಲ್ಲಿ ಹಂಗ ಒದರ ಒದರ್ತಿರ್ತಂದ್ರೆ ಅವರು ಅಲ್ಲೇ ಬಾಜುನ ಸಣ್ಣಂಗೆ ಮೊನ್ನೇನೋ ನಿಮ್ಮ ಏನೋ ಮಾತಾಡ್ಕೋತ ಕೊಂಡ್ರು ಸಣ್ಣಂಗೆ ಮಂದಿದಾತಲ್ಲ ಹೆಂಗ ಇಲ್ಲಿ ಬಂದರೆ ಅದಕ್ಕ ನಾವು ಏನ್ ಕೇಳಬೇಕು, ಏನ್ ಮಾಡ್ಬೇಕು, ಅದನ್ನ ಬಿಟ್ಟು ಮುಂದಿ ಸುದ್ದಿ ಮಾತಾಡ್ತೀವಿ ನಾವು. ನೆರೆ ಕೇಳು, ಕೇಳುವುದಾದ್ರೆ ಚಂದ ಕೇಳ್ರಿ. ನೆರೆ ಕೇಳು, ಕೇಳುವುದನ್ನ ಅರಿ. ಏನು ಕೇಳಿರ್ತಿರ್ಲ ಅದನ್ನು ಸ್ವಲ್ಪ ಮೆಲುಕು ಹಾಕ್ರಿ, ಚಂದ ಅರಿತುಕೋರಿ. ಏನ್ ಹೇಳಿದ್ರಿ ಸ್ವಾಮಿಗಳು? ಮಣಿಗೆ ಹೋಗಿ ಸ್ವಲ್ಪ ಚಿಂತನೆ ಮಾಡ್ಬೇಕ್ರಿ. ಇದನ್ನ ನಮ್ಮ ಬದುಕಿಗೆ ಬೆಳಕಾಗ್ಬೇಕಂದ್ರೆ ಮಣಿಗೆ ಹೋಗಿ ಚಿಂತನೆ ಮಾಡ್ಬೇಕು, ನೆನಪಿಡ್ಬೇಕು. ನಿಮ್ಮ ಮನ್ಯಾಗ ಆಕಳ ಅದು ಸಾಕಿದ್ರಂದ್ರ ಆಕಳ ಮೊದಲು ಮೇಯಕ್ಕೆ ಬಿಟ್ರಂದ್ರ ಅದೇನ್ ಮಾಡ್ತದಂದ್ರ ಬಡ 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 ಎಲ್ಲ ಹುಲ್ಲು ತಿಂತದ್ರಿ. ಅದು ಹುಲ್ಲು ತಿಂದು ಮಣಿಗೆ ಬರ್ತದ. ಮಣಿಗೆ ಬಂದು ಬೆಳತನಕ ಏನು ಮಕ್ಕೊಂಡಿರ್ತೈತ್ಲೆ, ಮನ್ಕೊಂಡಾಗ ಮೆಲುಕು ಹಾಕ್ತದ ನೋಡ್ರಿ ಸಣ್ಣಂಗೆ. ಅದು ಅಮ್ ಅಮ್ ಅಂತೇಳಿ ಮೆಲುಕು ಹಾಕ್ತದ ಅದು. ಅಂದ್ರೆ ಏನು, ಹೊಳ್ಳಿ ಮತ್ತೊಮ್ಮೆ ಮೇಯ್ತದ, ಅದನ್ನು ಪಚನ ಮಾಡ್ಕೋತದ ಅದು. ಬೇಕಾದ್ರೆ ಆಡ ಕುರಿ ಇದ್ದು ಅಂದ್ರೆ ಒಂದು ಬಗಸು ಕಾಳು ಇಡ್ರಿ, ಅದ ಕಾಳ ಹೆಂಗ್ ತಿಂತದ್ರಿ? ಬಡ ಬಡ ಗಪ್ಪ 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 ಅಟು ತಿಂದಂಗ್ ಬಿಡ್ತದ್ರಿ ಕಾಳ. ಆ ನಂತರ ಎಲ್ಲ ಆದ ನಂತರ ಮಕ್ಕೊಂಡ ಹೊಳ್ಳಿ ತಗೋತದ ಅದು ಕಾಳ. ಒಂದೊಂದ ಕಟುಂ ಕುಟುಂ ಅಂತ ನೋಡಿರ್ಬೇಕಾರ ನೀವು ಹಂಗರಿ. ಇಲ್ಲೆಲ್ಲ ಕೇಳ್ಬೇಕು, ಅಟ್ಟು ಎಲ್ಲ ಕೇಳಿ ತಲೆಗೆ ಇಟ್ಕೋಬೇಕು, ಮಣಿಗೆ ಹೋಗಿ ಅದನ್ನ ಚಿಂತನೆ ಮಾಡಬೇಕು. ಮತ್ತೆ ಚಿಂತನೆ ಮಾಡಕೋಬೇಕಂತ ತಿಳ್ಕೊಂಡು ಹಂಗ ನಾವ್ ಏನ್ ಹೇಳೋ ಅದನ್ನ ಅನ್ಕೋತ ಕೂತ್ರಂದ್ರ ಗಾಂಡ ಹೇಂತಿ ಏನು ಬಿಟ್ಟತ್ತಿಲ್ಲ ಅವನು ಸ್ವಾಮಿ ಹೇಳಿದ್ದು ಇಲ್ಲೇ ತಂದು ಹೇಳ್ಕೋತ ಕೂತಾರಲ್ಲ ನೀವು ಅಂತೇಳಿ ಬೆದರಿಸ್ತಾರ. ಅಂದ್ರೆ ಇದರ ಅರ್ಥ ಏನು? ಅದನ್ನ ಅನುಭವಿಸ್ಬೇಕ್ರಿ ತಾಯಂದಿರ. ನಾವು ಕೇಳಿದ್ದನ್ನ ಮನನ ಮಾಡ್ಕೋಬೇಕು, ಅದನ್ನ ನಿಧಿಧ್ಯಾಸನ ಮಾಡ್ಕೋಬೇಕು, ಹಂಗ್ ಕೇಳಬೇಕು. ಒಂದ್ಸಾರಿ ಬುದ್ಧ ಭಗವಂತ ಪ್ರವಚನಕ್ಕ ಒಂದೂರಿಗೆ ಬಂದಿದ್ದಂತ್ರಿ. ಬಹಳ ದೊಡ್ಡ ಪ್ರಭಾವಿ ಬುದ್ಧ. ಬುದ್ಧನ ಆದರ್ಶಗಳು ಬಹಳ ಶ್ರೇಷ್ಠವಾದ ಆದರ್ಶಗಳು ಜಗತ್ತಿನೊಳಗೆ. ಬುದ್ಧನ ಶಿಷ್ಯರು ಎಷ್ಟಂತಂದ್ರ ಲಕ್ಷಾವಧಿ ಶಿಷ್ಯರು, ಬುದ್ಧಗ ಲಕ್ಷಾವಧಿ ಶಿಷ್ಯರು. ಎಲ್ಲ ಶಿಷ್ಯರಿಗೆ ಹಿಂಗ ಪ್ರವಚನ ಹೇಳ್ತಿದ್ದ. ಸರಿಯಾದ ಗಂಟೆಗೆ ಸಾಯಂಕಾಲ 5 ಗಂಟೆಗೆ ಪ್ರವಚನ ಚಾಲು ಆದ್ರ 6 ಗಂಟೆಗೆ ಇನ್ನ ಒಳಗ ಕರೆಕ್ಟ್ ಮುಗಿಸ್ತಿದ್ದ. ನಮ್ಮ ಭಾಗದೊಳಗ ವಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಥವಾ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಹೆಂಗ 50,000 ಜನ ಕೊಡ್ತಾರಲ್ಲ ಇವತ್ತಿನ ದಿನಮಾನದೊಳಗ, ಆವತ್ತ ಬುದ್ಧನಿಗೆ ಲಕ್ಷ ಗಂಟ್ಲೆ ಜನ ಕೊಡ್ತಿದ್ರಂತ್ರಿ. ಲಕ್ಷ ಗಂಟ್ಲೆ ಜನ ಬುದ್ಧನ ಪ್ರವಚನ. ಮತ್ತೆ ಹೆಂಗ ಮೈಕಿಲ್ಲ, ಮೈಕಿಲ್ಲ, ಹೆಂಗ ಹೇಳ್ತಿರ್ಬೇಕು ಬುದ್ಧ, ಜನ ಹೆಂಗ ಸುಮ್ ಕುಂಡಿರ್ತಿರ್ಬೇಕು, ಎಷ್ಟು ಸೈಲೆಂಟ್ ಇರ್ಬೇಕು ಅವತ್ತಿನ ವಾತಾವರಣ. 1 ಲಕ್ಷ ಜನ ದಿನ ಪ್ರವಚನಕ್ಕೆ ಬರ್ತಿದ್ರು. ಹಿಂಗೊಂದು ದೊಡ್ಡ ಗಿಡ, ಆಲದ ಮರ, ಮರದ ಕೆಳಗಡೆ ಒಂದು ಕಟ್ಟೆ, ಆ ಕಟ್ಟೆ ಮೇಲೆ ಬುದ್ಧ ಕೂಡುತ್ತಿದ್ದ.
ಬುದ್ಧ ಕೂಡಿರ್ತಿದ್ದ, ಜನ ಬಂದು ಕೆಳಗೆ ಕುಂತು ಪ್ರವಚನ ಕೇಳ್ತಿದ್ರು. ಎಲ್ಲರೂ ಪ್ರವಚನಕ್ಕ ಬರ್ತಿದ್ರು, ಬಹಳ ಮಂದಿ ಬರ್ತಿದ್ರು. ಬಂದ ಪ್ರವಚನ ಕೇಳಿ ಹೋಗ್ತಿದ್ರು. ಹೋಗುವಾಗ ಅಲ್ಲಿ ಊರೊಳಗ ಒಂದು 20-25 ವರ್ಷದ ಹುಡುಗ ಅವ ಕೇಳ್ದ, ದಿನ ಈ ಅಳತಿ ತೇರಿಗೆ ಮಂದಿ ಹೋದಂಗ ಹೋಗ್ತಾರೆ, ಜಾತ್ರೆಗೆ ಹೋದಂಗ ಎಲ್ಲಿ ಹೋಗ್ತಾರೆ ಇವರು? ದಿನ ಒಂದು ಹಿಂಡ ಹೋಗ್ತಾರ, ಲಕ್ಷ ಗಂಟೆ ಜನ ದಿನ ಬರ್ತಾರ. ಒಬ್ಬರನ್ನ ಕರೆದು ಕೇಳ್ದ, ಎಲ್ಲಿ ಹೋಗ್ತೀರಿ ಎಲ್ಲರೂ? ಏನ್ ಕೆಲಸ ಇರ್ತದ? ಏನ್ ಒಂದಿನ ಅಲ್ಲ ಜಾತ್ರೆ ಆದ್ರೆ ಒಂದಿನ ಎರಡು ದಿನ, ಊಟ ಆದ್ರೆ ಒಂದಿನ ಎರಡು ದಿನ, ದಿವಸ ಹೋಗ್ತಿರ್ಲ ಒಂದ್ ತಿಂಗಳಾಯ್ತು, ಎದಕ್ಕೆ ಹೋಗ್ತೀರಿ ಅಂತಂದಾಗ ಒಬ್ಬ ಹೇಳ್ದ, ಇಲ್ಲಪ್ಪ ಬುದ್ಧ ಭಗವಂತ ಬಂದಾನ, ನಮ್ಮೆಲ್ಲರನ್ನ ತಿದ್ದುವಂತಹ ಬುದ್ಧ ಇಲ್ಲಿ ಬಂದಾನ, ಪ್ರವಚನ ಮಾಡ್ತಾನ, ವೈರಾಗ್ಯ ಪರವಾದ ಪ್ರವಚನಗಳು ಕೇಳಬೇಕು ಅವನ ಮಾತುಗಳನ್ನ, ಮನಸ್ಸಿಗೆ ಶಾಂತಿ ಆಗುತ್ತದ, ಮನಸ್ಸಿಗೆ ನೆಮ್ಮದಿ ಆಗುತ್ತದಪ್ಪ, ಅದಕ್ಕೆ ನಾವು ದಿವಸ ಹೋಗುತ್ತೀವಿ ಅಂತಂದಾಗ ಆ ಹುಡುಗಂದ, ನಾನು ಬಂದ್ರೆ ನಡೀತದೆ ಏನಂದವ. ಅರೆ ಬಾರೋ ಮಾರಾಯ, ಮೊದಲು ನಿಮ್ಮಂತವ್ರು ಬರ್ಬೇಕಲ್ಲಿ ಪ್ರವಚನಕ್ಕಂದ್ರೆ 60-70 ವರ್ಷದ ಮುತ್ಯಗಳು ಬರ್ತಾವು ಬರೇ, ಅದಕ್ಕೆ ನಿಮ್ಮಂತ ಹುಡುಗರು ಬರಬೇಕು, ಬಾರೋ ತಮ್ಮ ನೀನು ಪ್ರವಚನಕ್ಕ ಬಾ ಅಂತಂದಾಗ ಎಷ್ಟು ಗಂಟೆಗೆ? ಒಟ್ಟು 5 ಗಂಟೆಗೆ ಚಾಲು ಆಗ್ತದೆ, ನಾವು 4 ಗಂಟೆಗೆ ಹೋಗಕ್ ಚಾಲು ಮಾಡ್ತೇವೆ ಅಂತ ಹೇಳಿದಾಗ, ಆಯ್ತು ಇವತ್ತು ನೋಡ್ತೀನಿ ತಗೋ ನಾನು ಬರ್ತೇನಂದ. 20-25 ವರ್ಷದ ಹುಡುಗ, 30 ವರ್ಷದ ಒಳಗಿನ ಹುಡುಗ, ನೋಡ್ಬೇಕು ಏನದ ಪ್ರವಚನದೊಳಗ ಇಷ್ಟು ಮಂದೆಲ್ಲ ಹೋಗ್ತಾರಂದ್ರೆ ಏನಿರ್ಬೇಕದ್ರೊಳಗಂತ ಹೇಳಿ ಲಗುಟ ಬಂದ. ಲಗುಟ ಬಂದ. ಅಷ್ಟರೊಳಗ ಬುದ್ಧ ಕಟ್ಟಿ ಮೇಲೆ ಬಂದು ಕುಂತಿದ್ದ, ಸೋಮ್ ಕುಂತಿದ್ದ ಬುದ್ಧ. ಬುದ್ಧನ ಬರೇ ದರ್ಶನ ಮಾತ್ರದಿಂದ ಎಷ್ಟೋ ಮಂದಿ ಉದ್ಧಾರ ಆಗ್ಯಾರ. ಸೋಮ್ ಕಟ್ಟಿ ಮೇಲೆ ಕುಂತಿದ್ದ, ಜನ ಬಂದು ಕೂಡಿರ್ತಿದ್ರಲ್ಲ ಎಲ್ಲರೂ, ಎಲ್ಲರಿಗಿಂತ ಮೊದಲು ಇವನೇ ಬಂದ. ಬುದ್ಧದ ನಮಸ್ಕಾರ ಮಾಡಿ ಹಿಂಗ ಕಟ್ಟಿ ಮೇಲೆ ಬುದ್ಧ ಕೂತಿದ್ದ, ಅವರ ಸಮೀಪ ಕೆಳಗ ಅವ ಕುಂತ. ಪ್ರವಚನ ಯಾವಾಗ ಚಾಲು ಮಾಡ್ತಾರ ನೋಡ್ಬೇಕಂತ ಹೇಳಿ ಅವ್ರ ಸಮೀಪ ಕುಂತ ಕುಂತ ಅವ್ರ ಟೈಮ್ ಆಗುತ್ತಕ ಸುಮ್ ಕುಂತಿದ್ರು. ಟೈಮ್ ಆದ ಪ್ರವಚನ ಚಾಲು ಮಾಡಿದ್ರು. ಅಷ್ಟರೊಳಗೆ ಎಲ್ಲ ಮಂದಿ ಬಂದ ಕೂತು ಬಿಟ್ಟಿತ್ತು. ಸಾವಿರ ಸಾವಿರ ಲಕ್ಷ ಲಕ್ಷ ಜನ ಬಂದು ಸುಮ್ ಕೂತು ಬಿಟ್ಟಿದ್ರು. ಪ್ರವಚನ ಚಾಲು ಮಾಡಿದ ಬುದ್ಧ. ಅವತ್ತಿನ ವಿಷಯ ಏನಿತ್ತು ಅಂತಂದ್ರ ವೈರಾಗ್ಯಪರವಾದ ಮಾತುಗಳನ್ನು ಹೇಳಿದ ಬುದ್ಧ. ಏನದಪ್ಪ ಜೀವನದೊಳಗ, ಏನು ಗಳಿಸರ ಏನದಪ್ಪ ಜೀವನದೊಳಗ, ಒಂದು ಇಲ್ಲ ಒಂದು ದಿನ ನಾವು ಇದನ್ನು ಬಿಟ್ಟು ಹೋಗಬೇಕಲ್ಲಪ್ಪ.
ಈ ಸಂಪತ್ತು, ಈ ಆಸ್ತಿ ಎಂದಾದರೂ ನಮಗೆ ಒಳ್ಳೆಯದು ಮಾಡುತ್ತದೇನಪ್ಪ? ನಮಗೆ ಯಾವತ್ತೂ ಒಳ್ಳೆಯದು ಮಾಡೋರು ಯಾರು ಅಂತಂದ್ರ ಆ ಪರಮಾತ್ಮ ಅದಾನ. ನಾವು ಅವನ ಕಡೆ ಲಕ್ಷ್ಯ ಕೊಡಬೇಕು. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ ಅಂತ ತಿಳ್ಕೊಂಡ ಅವತ್ತು ವೈರಾಗ್ಯಪರವಾದ ಮಾತುಗಳನ್ನು ಹೇಳಿದ. ಜೀವನದಾಗ ಏನೂ ಇಲ್ಲೋ ತಮ್ಮ, ಜೀವನದಾಗ ಏನೂ ಇಲ್ಲ. ಇದನ್ನು ಹೇಳಿದ ಕ್ಷಣ ಒಂದು ತಾಸು ಬುದ್ಧನ ಪ್ರವಚನ ಕೇಳ್ದ. ಒಂದು ತಾಸು ಬುದ್ಧನ ಪ್ರವಚನವನ್ನು ಕೇಳಿ ಎಲ್ಲ ಜನ ಎದ್ದು ಹೋದರು. ಈಗ ಪ್ರವಚನ ಮುಗಿದ್ಕೊಳ್ಳಿ ನೀವು ಹೋಗ್ತೀರಲ್ಲ, ಹೋಗಬೇಕಲ್ರಿ ಸ್ವಾಮಿ, ಮತ್ತೆ ನಾವು ಇಲ್ಲೇ ಕುಂಡ್ರು, ಪ್ರವಚನ ಮುಗಿದ ಕೂಡಲೇ ಹೋಗ್ಬೇಕು. ಆ ಹುಡುಗ ಹೋಗಲಿಲ್ರಿ. ದಿವಸ ಪ್ರವಚನ ಹೇಳ್ತಿದ್ದ ಬುದ್ಧ, ದಿವಸ ಕೇಳ್ತಿದ್ರು ಜನ. ಬಂದು ಇನ್ನ ಮುಗಿಸೋಕ್ಕಿಂತ ಮೊದಲು ಮುಗಿಸೋದು ಗೊತ್ತಾತಂದ್ರೆ ಎದ್ದ ಬಿಡ್ತಿದ್ರು ಜನ. ಅಂದ್ರೆ ಅಟ್ಟು ಅವಸರ ಈ ಮಂದಿದು, ಅಟ್ಟು ಅವಸರ. ಈಗ ನೋಡಿ ನೀವು ಮತ್ತೆ ಇಲ್ಲೊಂದ್ ಈಟ್ ತಡ ಆತಂದ್ರೆ ಕುರ್ಚಿ ಖಾಲಿನೇ ಆಗ್ತಾವ ನಮ್ಮವೆಲ್ಲ, ಕುರ್ಚಿ ಖಾಲಿನೇ ಆಗ್ತಾವ. ನೀವು ಅಂತಿರ್ಬೇಕು, ಹೌದು, ಮತ್ತೆ ನೀವು ನಾಲ್ಕು ತಾಸು ಹೇಳ್ಕೊಂಡು ಕೂತ್ರೆ ಯಾರು ಕೊಂಡಿರ್ತಾರೆ ಸ್ವಾಮಿ? ಒಂದ್ ತಾಸು ಇರ್ತದಪ್ಪ ಅಂತ ನೀವು ಅಂತೀರಿ, ಬರೋಬರಿಯವ. ಒಂದ್ ತಾಸು ಇಲ್ಲಿ ನಿಮಗೆ ಹೆಚ್ಚಾದ್ರ ವಜ್ಜೆ ಆಗ್ತದ. ಮಣಿ ಮುಂದೆ ನಾಲ್ಕು ಮಂದಿ ಹೆಣ್ಮಕ್ಳು ಕೂಡಿ ಯಾರ್ದಾರ ಸುದ್ದಿ ಮಾತಾಡುವಾಗ 8 ತಾಸು ಆಗ್ತದಲ್ಲ, ಅದ್ರ ಟೈಮ್ ಹೋದದ್ದ ಗೊತ್ತಾಗಂಗಿಲ್ಲ ಇವ ಯಾರ್ದಾರ ಮಾತಾಡುವಾಗ. ಅಥವಾ ಫೋನ್ ನೋಡ್ಕೋತ ಕೂತ್ರೆ ಅಂದ್ರೆ ತಾಸಾದ್ರಿ ತಾರೀಖು ಬದಲಾದ್ರೂ ಗೊತ್ತಾಗಂಗಿಲ್ಲ. ಧಾರಾವಾಹಿ ನೋಡ್ಕೋತ ಕೂತ್ರೆ ಅಂದ್ರೆ ಯಾರು ಬಂದದ್ದನ್ನು ಗೊತ್ತಾಗಂಗಿಲ್ಲ, ಬ್ಯಾಸರ ಆಗಂಗಿಲ್ಲ. ಮತ್ತೆ ಇದು ಹೆಂಗ್ರಿ, ಇದು ರೀ, ಇದು ಟೈಮ್ ಆತಂದ್ರೆ ನೀವು ಹೇಳ್ರಿ ಬೇಕಾದ್ರೆ ಬಿಡಿ, ನಾವು ಹೋಗವ್ರೆ, ನಾವು ಎದ್ದು ಹೋಗವ್ರೆ. ಒಂದ್ ಊರಾಗ ನಾ ಪ್ರವಚನಕ್ಕೆ ಹೋಗಿದ್ನಿ, ಹೋದಾಗ ಒಂದಿಟ್ಟ ಮಂದಿ ಭಾಳ ಕುಡಿದ್ ಕೂಡ ಹಂಗ ಹೆಚ್ಚ ಹೇಳಕತ್ತೀನ್ರೆ, ಹಂಗ ಮಂದಿ ತಾಳಿ ಬಡಿತಿದ್ರು. ತಾಳಿ ಬಡ್ಕೋತ ಮನಗಂಡ ನಡ್ಬೇಕು ಬಿಡ ಅಂತ ತಿಳ್ಕೊಂಡ ನಾ ಹಂಗ ಹೇಳಕತ್ತೀನಿ. ಅಲ್ಲಿ ಸಾಲಕ ಊರ್ ಗೌಡ್ರು, ಊರ್ ಚೇರ್ಮನ್ರು, ಪಂಚಾಯತಿ ಮೆಂಬರು ಎಲ್ಲರೂ ದೊಡ್ಡ ದೊಡ್ಡ ಅಧಿಕಾರಿಗಳು ಸಾಲಕ ಕುರ್ಚಿ ಹಾಕೊಂಡು ಕುಂತಿದ್ರು. ನಾರ ಒಂದ್ ತಾಸ್, ದೀಡ್ ತಾಸ್, 2 ತಾಸ್ ಹೇಳಿನ್ರಿ, ಒಟ್ಟ ಬಿಡ್ಲಿಲ್ಲ. ಆ ಊರ್ ಗೌಡ್ರಿಗೆ ಶುಗರ್ ಇತ್ತು ಕಾಂತತಿ, ಹಸು ಆಯ್ತು, ಬೆವರು ಬರಾಕೈತು. ಮತ್ತ ಊರ್ ಗೌಡ್ರು ಮೊದಲು ಎದ್ದು ಆದ್ರಂದ್ರ ಊರಾಗ ಅಸಹ್ಯ ಆಗ್ತದ ಅಂತ ತಿಳ್ಕೊಂಡು ನೋಡಿದ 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 ನಾಯನ ಸಾಕ್ನ ಮೊದಲು ಮುಗಿಸಲಿಲ್ಲ. ಅವನು ದಡಕ್ಕನ ಎದ್ದವನ ಮಣಿಗೆ ಹೋದ್ರಿ. ಮಣಿಗೆ ಹೋಗಿ ಏನ್ ಮಾಡಿದ ಅಂತಂದ್ರೆ, ದೊಡ್ಡ ದೊಡ್ಡ ಗೌಡ್ರ ಮನ್ಯಾಗ ಆ ಉದ್ದನು ಬಂದೂಕ್ ಇರ್ತಿದ್ವು ಅಂತ್ರಿ. ಬಂದೂಕ ತಗೊಂಡು ಬಂದವ. ಬಂದೂಕು ತಗೊಂಡು ಬಂದು ಅಲ್ಲಿ ದೂರ ನಿಂತ ಹಿಂಗ ಕೈ ಹಿಡಿದವ ನಮಗ. ಬಂದೂಕು ನಮ್ಮ ಕಡೆ ಮಾರಾಗಿ. ನಾನಿ ಗೌಡ್ರ ನಮ್ಮ ಪ್ರವಚನ ಮುಗಿಸ್ತೀವ್ರಿ, ನಾವು ಒಂದಿಟ್ಟ ತಡ ಆಗೈತ್ರಿ, ತಾವೇನ್ ಬಾಳ ಸಿಟ್ಟು ತಿಳ್ಕೊಬೇಡ್ರಿ, ನಮಗ ಬಂದೂಕಡೆ ಗುಂಡು ಹಾರಿಸಿ ತಮ್ಮ ಅನಿಸ್ಬೇಡ್ರಿ, ನಾವು ಬಿಡ್ತೀವ್ರಿ ಪ್ರವಚನ ಅಂತ ನಾವು ಅಂದೀವಿ. ಅವ್ರ ಗೌಡ್ರಂದ್ರೆ, ಸ್ವಾಮಿಗಳ ನೀವು ಹೇಳಿ, ನೀವು ಹೇಳಿ, ನೀವು ನಿಮಗ ನಾವು ಬಂದೂಕ ತಂದಿಲ್ಲ ಹಾರ್ಸಾಕ ತಮ್ಮ ಅನ್ಸಾಕ, ನಿಮ್ಮನ್ನ ಯಾರು ತಂದು ಹಚ್ಚಲ್ಲ ಇಲ್ಲಿ, ಅವ್ರು ಹುಡುಕಾಡಗತ್ತೇನ ಅಂದ್ರ ಅವ್ರು.
ನೀನು ಸಟ್ನ ಮುಗಿಸು ಸ್ವಾಮಿನ, ಯಾರು ತಂದು ಹಚ್ಚಾರ ನಿಮ್ಮನ್ನ ಇಲ್ಲಿ ಅಂತೇಳಿ ಹಂಗಾಗಬಾರ್ದು. ಅದಕ್ಕೆ ನಿಮಗ ಪ್ರವಚನ ಬ್ಯಾಸರ ಬರ್ತದ್ರಿ, ಎದ್ದು ಮನಿ ಕಡೆ ಹೋಗಂಗಾಗ್ತದ. ಅವ ಹುಡುಗ ಏನು ಕೂತಿದ್ದಿಲ್ಲ ಇವ. ಒಂದು ತಾಸು ಪ್ರವಚನ ಮುಗಿದ ನಂತರ ಹೇಳೋದಿಲ್ಲ, ಎದ್ದು ಎಲ್ಲರೂ ಮನೆಗೆ ಹೋದ್ರು, ಖಾಲಿ ಆಯಿತು. ಸುಮ್ಮನೆ ಕುಂತಿದ್ದ ಹುಡುಗ ಬುದ್ಧನೂ ಸುಮ್ಮನೆ ಕುಂತ. ಎಷ್ಟೊತ್ತಕ ಕುಂಡಿರ್ತಾನೆ ಹುಡುಗ, ಯಾಕೆ ಕುಂತ ಅಂತೇಳಿ ಒಂದು ತಾಸಿನ ನಂತರ ಹಗರ್ಕ ಹುಡುಗ ಎದ್ದ. ಎದ್ದ ಬುದ್ಧನ ಹತ್ತಕ್ಕೆ ಬಂದು ನಮಸ್ಕಾರ ಮಾಡಿ ಕೈ ಮುಗಿದ ಒಂದು ಮಾತು ಹೇಳಿದ ಬುದ್ಧನಿಗೆ. ಒಂದ ದಿನ ಪ್ರವಚನ ಕೇಳ್ಯಾಂದ್ರ ಜೀವನದೊಳಗ ಪ್ರವಚನಕ್ಕೆ ಬಂದದ್ದ ಮೊಟ್ಟ ಮೊದಲು, ಬುದ್ಧನ ನೋಡಿದ್ದ ಮೊಟ್ಟ ಮೊದಲು, ಒಂದೇ ದಿನ ಪ್ರವಚನ ಕೇಳಿ ಬುದ್ಧನಿಗೆ ನಮಸ್ಕಾರ ಮಾಡಿ ಕೈ ಮುಗಿದು ನಿಂತು ಬುದ್ಧನಿಗೆ ಒಂದು ಮಾತು ಹೇಳಿದ, ಹೇ ಬುದ್ಧ ಭಗವಂತ, ನನ್ನನ್ನು ಸನ್ಯಾಸಿಯನ್ನಾಗಿ ಮಾಡಿಬಿಡು. ಒಂದ ದಿನಕ್ಕೆ ನನ್ನನ್ನ ಭಿಕ್ಷುವನ್ನಾಗಿ ಮಾಡಿಬಿಡು ಅಂದ. ಹೆಂಗ್ ಕೇಳಬೇಕು ನೋಡ್ರಿ ಬುದ್ಧನ ಪ್ರವಚನವನ್ನ. ಬರೇ ಒಂದು ದಿನಕ್ಕ ಸನ್ಯಾಸಿಯನ್ನಾಗಿ ಮಾಡಿಬಿಡು ಅಂತಂದಾಗ ಬುದ್ಧ ಭಗವಂತ ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡಲಿಲ್ಲ, ಯಾರು ಏನ ಎತ್ತ ಏನೂ ಕೇಳಿಲ್ಲ. ಹಾಕಿದ ಭಗವ ಕೆಂಪರಿವಿ ಹಾಕಿ ಸನ್ಯಾಸಿ ದೀಕ್ಷೆಯನ್ನು ಕೊಟ್ಟು ಬಿಟ್ಟ. ಈ ಸುದ್ದಿ ಅವರ ಅಪ್ಪ ಗೊತ್ತಾತ್ರಿ, ಹುಡುಗನ ಅಪ್ಪಗ. ಹುಡುಗನ ಅಪ್ಪ ಸಾಮಾನ್ಯ ಮನುಷ್ಯ ಅಲ್ಲ, ಬಹುತೇಕ ಕರ್ನಾಟಕದೊಳಗ ನಂಬರ್ 1 ಶ್ರೀಮಂತ ಅವರ ಅಪ್ಪ. ನೂರಾರು ಎಕರೆ ಜಮೀನ, ನೂರಾರು ಕೋಟಿ ರೂಪಾಯಿ ರೊಕ್ಕ, ಕಿಲೋ ಗಂಟೆ ಬಂಗಾರ, ದೊಡ್ಡ ಸಾಹುಕಾರ. ಒಬ್ಬ ಮಗ ಇವ. ಏನ್ ಸಾಧು ಆಗದ, ಭಿಕ್ಷು ಆಗದ, ಒಬ್ಬ ಮಗ. ಆ ಸುದ್ದಿ ಅವನಿಗೆ ಹತ್ತು. ಮತ್ತು ಆ ಹುಡುಗನಿಗೆ ಮದುವೆಯಾಗಿ 3 ತಿಂಗಳಾಗಿತ್ತು, ಹೆಂಡತಿ ಬಂದು 6 ತಿಂಗಳಾಗಿತ್ತು.